ಗುಡಿಯಾಗ ಬಂದು ನೀವು ಅವ್ವಪ್ಪನ ಸುದ್ದಿ ಹೇಳ್ಕೊತ ಕೂತ್ರಿ ಕೆಲಸ ಏನೋ ಆಗುದಿಲ್ಲ. ಕಳಸೋದಕ್ಕಿಂತ ಎತ್ತರದ ನನ್ನ ಹೆಂಡತಿ. ಅಷ್ಟು ದೊಡ್ಡಕ್ಕಿಗೆ ನೀವು ಸಣ್ಣಕ್ಕೆ ಹಂಗೆ ಹೇಳ್ತೀರಿ.
ಮತ್ತೆ ಇವನ್ ಹೆಂಡತಿ ಅಟ್ಟ.
ಹೆಂಡತಿಯಿಂದ ಜಗತ್ತೇ ನಡೆದ, ತಾಯಿ ತಂದೆ ಕೆಲಸ ಇಲ್ಲಿ ಇಲ್ಲಿ.
ಹಾ ಹಾ ಹಾ.
ಅವ್ರ ಸುದ್ದಿನ ಹೇಳಬೇಡ್ರಿ ನಮಗೆ.
ಈ ಜಗದಾಗ ಇಂದ ಬಿಟ್ರ ನಾಳಿಗೆರೆ ಹೋಗುದು ಮನ್ನಾಗ,
ಹೌದು.
ನಾಳಿಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬೆಟ್ರ ಎಂದ ಬೆಟ್ರ ಎಂದ ಬೆಟ್ರ ನಾಳಿಗೆರೆ ಹೋಗುದು ಮನ್ನಾಗ, ನಾಳಿಗೆ ಬೆಟ್ರ ನಾಡ್ದರೆ ಹೋಗುದು ಮನ್ನಾಗ.
ನಂದು ನಿಂದು ನಂದು ನಿಂದು ಏ ನಂದು ನಿಂದು ಏನೈತಿ ಈ ಜಗದಾಗ, ನಂಬುದು ನಿಂಬುದು ಏನೈತಿ ಈ ಜಗದಾಗ.
ಹೌದು.
ಇಂದ ಬಿಟ್ರ ಏ ನಾಳಿಗೆ ಬಿಟ್ರ, ಆ ನಾಳಿಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ, ನಾಳಿಗೆ ಬಿಟ್ರ ನಾಡ್ದರೆ ಹೋಗುದು ಮನ್ನಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬೆಟ್ರ ಎಂದ ಬೆಟ್ರ ಎಂದ ಬೆಟ್ರ ನಾಳಿಗೆ ಅರೆ ಹೋಗುದು ಮನ್ನಾಗ, ಎಂದ ಬೆಟ್ರ ನಾಳಿಗೆ ಅರೆ ಹೋಗುದು ಮನ್ನಾಗ.
ಎಲ್ಲ ದೇವ್ರಿಗೆ ಹರಿಕೆ ಹೊತ್ತು ಕಸ ಹೊಡೆದಾಳ ಗುಡಿಯಾಗ, ಜ್ವಾಕಿ ಜತನ ತಾಯಿ ಮಾಡಳ ಕಟ್ಟುಕೊಂಡು ಉಡಿಯಾಗ.
ಎಲ್ಲ ದೇವರಿಗರಿಕಿ ಒತ್ತು ಕಸ ಹೊಡೆದಾಳ ಗುಡಿಯಾಗ, ಜಾಕಿ ಜತ್ತಿನ ತಾಯಿ ಮಾಡಲ ಕಟ್ಟುಗೊಂದು ಉಡಿಯಾಗ.
ಆ ಎಲ್ಲ ದೇವ್ರಿಗೆ ಹರಿಕೆ ಹೊತ್ತು ಕಸ ಹೊಡೆದಾಳ ಗುಡಿಯಾಗ, ಜ್ವಾಕಿ ಜತನ ತಾಯಿ ಮಾಡಳ ಕಟ್ಟುಕೊಂಡು ಉಡಿಯಾಗ. ತಾಯಿ ಹೊರತ ದೇವರಿಲ್ಲ ಈ ಜಗದಾಗ,
ಹೆಂಡತಿ ಹೊರತು ದೇವರಿಲ್ಲ ಈ ಜಗದಾಗ,
ಬಪ್ಪರೆ ಕಾಶಿ
ಯಾಕ
ಏನ್ ಹೇಳಕತ್ತೇವ?
ಏನ್ ಹೇಳತ್ತೀನಿ?
ತಾಯಿ ಹೊರತ ದೇವರಿಲ್ಲ ಈ ಜಗದಾಗ ಅಂತ ಹೇಳಕತ್ತೇವಿ.
ನಾನು ಹೇಳತ್ತಿಲ್ಲ, ಹೆಂಡತಿ ಹೊರತು ದೇವರಿಲ್ಲ ಈ ಜಗದಾಗ. ನಾ ಎಲ್ಲ ಇದಕ್ಕಿದ್ದಂಗೆ ಅನ್ಬೇಕಂದೆ ಖರೆ, ನಮ್ಮಣ್ಣದಲ್ಲ ಹ್ಯಾಂತಿ ಹೊರತು ದೇವರಿಲ್ಲ ಅನ್ನವ ಅಂದ, ಅದಕ್ಕೆ ಅಂದೆ.
ಹಾ, ಇವ ಅಣ್ಣಂದ ಅದಕ್ಕೆ ಇಟ್ಟು ಬೆಳಗದ ನೀವ.
ಹಾ.
ಇಲ್ಲ ಇಲ್ರಿ, ಅವ್ರು ಹೇಳೋ ಮಾತು ಬರೋಬರಿ ಅದ.
ಹೇಳ್ರಿ.
ಮಾರುತೇಶ್ವರ ಗುಡಿಯಾಗ ಬಂದು ನೀವು ಅವ್ವ ಅಪ್ಪನ ಸುದ್ದಿ ಹೇಳ್ಕೊತ ಕೂತ್ರಿ ಕೆಲಸ ಏನೂ ಆಗೋದಿಲ್ಲ ನಮ್ಮ ಕಡೆ.
ಯಾಕಿಪ್ಪ
ಜಗತ್ತದೊಳಗ
ಏನಾಗ್ಯದ?
ಮಾರುತೇಶ್ವರ ದೇವಸ್ಥಾನದ ಮ್ಯಾಗ ಕಳಸ ನೋಡಿಲ್ಲ ಕಂಡಿಲ್ಲ ತೆಗ್ಗನೇ ಇದ್ರಿ ನೀವು.
ಹೌದಲ್ರಿ.
ಹಾ, ಆ ಕಳಸದಕ್ಕಿಂತ ಎತ್ತರದ ನಾನು ಹೆಣ್ತಿ. ಅಷ್ಟು ದೊಡ್ಡಕ್ಕಿಗೆ ನೀವು ಸಣ್ಣಕ್ಕೆ ಹ್ಯಾಂಗ ಹೇಳ್ತೀರಿ?
ಮತ್ತೆ ಇವನ್ ಏನ್ ಎತ್ತರದ?
ಹಾ, ಅವರು ಅಷ್ಟೇ ಅಲ್ಲೇ. ಜಗತ್ತಿನೊಳಗೆ ಹೆಣ್ತಿ ಅನ್ನೋಂಥ ವಸ್ತು ಭಾಳ ದೊಡ್ಡದದ. ಹೆಣ್ತಿಯಿಂದ ಜಗತ್ತೇ ನಡೆದ, ತಾಯಿ ತಂದೆ ಕೆಲಸ ಇಲ್ಲಿ ಇಲ್ಲಿ.
ಹಾಂ ಹಾಂ ಹಾಂ.
ಹಾ, ಅವ್ರ ಸುದ್ದಿನ ಹೇಳಬೇಡ್ರಿ ನಮಗೆ.
ಅಲ್ಲಿಪ್ಪ ಮಾರುತೇಶ್ವರ ಶಿಖರದಕಿನ ಶಿಖರದ ಮೇಲೆ ಕಳಸೋದಕ್ಕಿನ ಎತ್ತರ ಅದಾಳ ನೀನು ಹೆಣ್ತಿ.
ಹಾ ಹಾ ಹೇಳ್ತಾರೆ ಹಿಂಗೆ ಸರ್ವಜ್ಞ ಮೂರ್ತಿಗಳು ಬಸವಣ್ಣನವರೆಲ್ಲ.
ನಾನು ಮಾರುತೇಶ್ವರ ಗುಡ್ಯಾಗ ಕೂತೆ, ನಿನಗೊಂದು ಮಾತು ಕೇಳುತ್ತ.
ಕೇಳ್ರೆ ಹೊತ್ತೊಂಡತನ ಆಗಲಿ, ಅದ್ರಾಗ ಏನದ.
ಅಲ್ಲ, ನಿನಗೇನು ಹೆಣ್ತಿ ಹಡ್ದಾಳೋ ತಾಯಿ ಹಡ್ದಾಳು?
ಎಟ್ಟರೆ ಹುಚ್ಚರನ್ನ ಕರಿತೀರಿ ಭಜನಿಗೆ ನೀವು.
ಯಾಕತ್ತ
ತೀರಾ ಹಿಂಗೆ ಹಂಗೆ 25 ವರ್ಷ ಗಟ್ಲೆ ಹಚ್ಚಿವ್ರು ಹಿಂಗೆ ಮಾಡ್ತಾರೆ ಭಜನ.
ಯಾಕತ್ತ
ಜಗತ್ತದೊಳಗೆ ಯಾರು ಯಾರು ಹಡ್ದಾರ ಗುರುತಿಲ್ಲ ಕರೆ, ನನಗೆ ಮಾತ್ರ ಹೆಣ್ತಿನೇ ಹಡ್ದಾಳ.
ಏನಾಗ್ಯದ?
ಹೌದು ಹುಲಿ, ಹೆಂಗಿರ್ಬೇಕು ನಮ್ಮ ಪಾಟಿ.
ಯಾರು ಹಡ್ದಾರು?
ಹೆಣ್ತಿ ಹಡ್ದಾಳ್ರಿ, ನಮ್ಮ ಅಪ್ಪನ ಹೆಣ್ತಿ ನನ್ನ ಹಡ್ದಾಳ.
ನಮ್ಮ ಅಪ್ಪನ ಹ್ಯಾಡ್ತ ನಾನು ಹಡ್ದಾಳ.
ಹಾ
ಇವ ನಿಮ್ಮ ಅಪ್ಪನ ಹೆಣ್ತಿ ನಿನಗೇನಕ್ಕಳ?
ಹೇಳುವ.
ಮಮ್ಮಿ ರೀ ಹೇಳ, ಮಾಯಿ ಅಂದಾರ ನೋಡ್ರಿ, ಇದಕ್ಕೆ ಮಾಯಿ ಅಂತ ಇವಕ್ಕೆ.
ಏ ಎಮ್ಮಿ ಅಲ್ಲ ಇಪ್ಪ, ಜಗತ್ತದೊಳಗ ತಾಯಿ ಎಷ್ಟು ದೊಡ್ಡಕ್ಕೆದಾಳ ಅಂತ ಕೇಳಿದ್ರ, ಮಗನಿಗೆ ಕಷ್ಟ ಬಂದದಂದ್ರ ತಾಯಿ ಪ್ರಾಣ ಕೊಡಾಕ ಸಿದ್ಧದಾಳ.
ಹಾ ಹಾ ಎಷ್ಟು ದೊಡ್ಡಕ್ಕದಾಳ್ರಿ ನೋಡ್ತೀವ್ರಿ, ಟಿವಿಯಾಗ ಓದ್ತೀವಿ, ಪೇಪರ್ದಾಗ ಕೊಟ್ಟಾರ್ರಿ.
ಹೆಣ್ತಿ ಕೊಡ್ತಾಳ.
ಕುಡಿತಿತ್ತ ನನ್ನ ಹಾಟೆ ಸತ್ಯ ಚಲೋ ಆಯ್ತತ್ತಾಳ.
ಏ ಹೆಚ್ಚು ಕಮ್ಮಿ ಏನ್ರಿ ಅಂದ್ರೆ ಹ್ಯಾಂತ ಡೈವರ್ಸ್ ಕೊಡ್ತಾಳ, ಪ್ರಾಣ ಕೊಡುದಿಲ್ಲ.
ಹಾ,
ಮತ್ತಿದ್ರಾಗ ಯಾರು ಚಲೋ ಅಂದಿನಿ?
ಹ್ಯಾಂಗ್ರಿ ದೇವಣಿ ಬರ್ತ ಜರ ಹಿಂಗತಿ. ಖರೆ ತಾಯಿ ಶಕ್ತಿ ಭಾಳ ದೊಡ್ಡದಂತೀರಿ.
ಭಾಳ ದೊಡ್ಡದ. ಭೂಮಿ ಎಟ್ಟು ವಜ್ಜದ ಅಟ್ಟ ತಾಯಿ ವಜ್ಜದಾಳ.
ಅಂದ್ರೆ ಈಗೇನು ತಾಯಿ ತಂದೆ ಸೇವಾ ಮಾಡುತ್ತೀರಿ
ಮಾಡ್ರಿ, ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಸ್ವಾರ್ಥಕ್ಕೆ ಆಗ್ತದ ಅಂತ ಹೇಳ್ತೇವಿ.
ನೋಡ್ರಿ. ಈಗೆಲ್ಲ ಹೇಳ್ತೀರಿ ಖರೆ, ನಾಳೆ ಸಂಜೆಗೆ ಮನ್ಯಾಗ ರೊಟ್ಟಿ ಕೊಡೋರು ಹೆಣ್ತಿ ಭಜನೆಯಿಂದ ಹೋಗೋಣ, ಬೆಳಗ ನಿಮ್ಮ ಅವ್ವ ಅಪ್ಪಂದು ಹೇಳಿ ಅಲ್ಲೇ ಹೋಗಿ ಹಾಕ್ತಾಳ ರೊಟ್ಟಿ ಐತಿ ನೀನು.
ಹ್ಞೂ ಹ್ಞೂ ಅಲ್ಲಿಪ್ಪ ಹೆಂಡ್ರು ಮಕ್ಕಳು ಇವರೆಲ್ಲ ಮಧ್ಯದ ಗೆಳೆಯರು ಇವರು.
ಯಾಕ್ರಿ? ಹಾ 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 ಹಾ
ತಾಯಿ ಭಾಳ ದೊಡ್ಡಕ್ಕೆದಾಳ.
ಹ್ಯಾಂಗ್ರಿ?
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದ ಈ ಜಗದೊಳಕಾನು.
ಹೌದು,
ಹಾ ಹಾ
ಹಡದ ತಾಯಿಯನ್ನು ಕಳ್ಕೊಂಡ ಮ್ಯಾಲ
ಮರ್ತೆ ಸಿಗುವಳೇನು?
ಮತ್ತೆ ಸಿಗೋರು ಏನತ್ತೀರಿ ನೀವು?
ನೋ ಎಂಟ್ರಿ.
ಹುಚ್ಚದಿರಿ ನೀವು.
ಹಾ,
ತಾಯಿದೇರ್ ರಗಡ ಮಂದಿ ಸಿಗುತ್ತಾರೆ ಜಗತ್ತಿನೊಳಗೆ.
ತಾಯಿದೇರು ಸಿಗ್ತಾರ?
ಸಾಕಷ್ಟು ಮಂದಿ ಉದಾಹರಣೆ ಹೇಳ್ತೀನಿ ನಿಮಗೆ ನೋಡ್ರಿ.
ಹೆಂಗ ಸಿಗ್ತಾರಿಪ್ಪ?
ಊರೊಳಗೆ ಏನಾಗಿತ್ತಂತ ಕೇಳಿದ್ರೆ,
ಏನಾಗಿತ್ತಿಪ್ಪ?
ಒಬ್ಬನ ತಾಯಿ ತಂದೆಗೆ ಆರಾಮ ಭಾಳ ತಪ್ಪು. ತಂದೆಗೆ
ತಂದಿಗೆ
ತಗೊಂಡು ದವಾಖಾನಿಗೆ ಹೋದ.
ಹೌದಲ್ಲ?
ಖರೆ ಡಾಕ್ಟರ್ ಏನ್ ಹೇಳ್ದ?
ಏನ್ ಹೇಳ್ದ?
ನೋಡಿ, ನೀವು ನಮ್ಮ ಅಪ್ಪ ಅಲ್ಲ ನಿಮ್ಮ ಅಪ್ಪ ಇದ್ದಂಗ,
ಚಂದ್ಗೆ ಆರಾಮ್ ಮಾಡ್ರಿ,
ಜ್ವಾಕಿ ಮಾಡ್ರಿ.
ಹೌದಲ್ಲ?
ಆತ್ ಹಿರಿಯರು ಹೇಳ್ಬೇಕಂತ ಹೇಳಿ ಹೇಳ್ಯಾರ ಅವರು.
ಅಪ್ಪಗ ಆರಾಮ ಅಲ್ಲ ಅಂತೇಳಿ ಹೇಳ್ಯಾರ ಅವ್ರು. ಹೌದ್.
ಮತ್ತ ಮುಂದೆ 6 ತಿಂಗಳು ತಾಯಿಗೆ ಆರಾಮ್ ತಪ್ಪು, ತಾಯಿನೂ ಹಾದ್ಲಿ.
ಹೌದಲ್ಲ?
ಹೌದ್ರಿ?
ಅವಾಗ ಅವ್ರ ಏನಂದ್ರು?
ಅವಾಗ ಏನಂದ್ರು, ಈಕಿ ನೋಡ್ರಿ ಡಾಕ್ಟರ್ ಸಾಹೇಬ್ರ, ನಮ್ಮ ಅವ್ವ ಅಲ್ಲ ನಿಮ್ಮ ಅವ್ವ ಇದ್ದಂಗ, ಚಂದ ನೋಡ್ರಿ, ಒಂದ್ ಜರ ಆರಾಮ್ ಮಾಡ್ರಿ ನಮ್ಮ ತಾಯಿಗೆ ಅಂದವ.
ಚಂದ್ಗೆ ನೋಡ್ರಿ, ಹೌದ್.
ಮುಂದೆ 6 ತಿಂಗಳಾಗಣ ಹೆಂಡತಿಗೆ ಆರಾಮ್ ತಪ್ಪಿ.
ಹಾ ಹಾ
ಈಕಿನ ದವತ್ ಕನಿ ತೊಗೊಂಡು ಹೋದ್ರಿ ಇವ ಮಗ.
ಹಾ ಹಾ ಏನತ್ತ?
ಹೋಗಿ ಅನ್ಬೇಕಲ್ಲ ಹಂಗ. ನಿಮ್ಮ ಅಪ್ಪ ನಿಮ್ಮವ್ವ ಇದ್ದಂಗ ಜಾಕಿ ಮಾಡ್ರಿ, ನಮ್ಮ ಅಪ್ಪಗ ಅವ್ವಗ ಆರಾಮ್ ಮಾಡ್ರಿ ಎಲ್ಲಿ ಮಕ್ಕಳ್ರಿ ಅನ್ಬೇಕಿಲ್ಲ.
ಹಾ ಹಾ
ಇವನಕ್ಕೆ ನಾನು ಹೇಳ್ತೇವಲ್ಲ ನಿಮ್ಮ ಹೇಳ್ತೇತೆ ಹೇಳಿ.
ಹಂಗಂದ್ರ ನೀ ಡಾಕ್ಟರ್ ಇರಲ್ಲ ಊರಾಗಿಲ್ಲ.
ಮತ್ರಿ ಜಗತ್ತೊಳಗೆ ಹೆಣ್ತಿಟ್ಟು ದೊಡ್ಡಕ್ಕಿದಾಳೆ ಹೆಂಗ್ರಿ?
ಹಂಗ ಅನ್ನಕ್ ಬರಂಗಿಲ್ಲಪ್ಪ.
ಹಾ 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 ಹಾ
ಯಾಕ ತಿಳ್ಕೊ, ತಾಯಿ ತಾಯಿನೇ, ಹೆಣ್ತಿ ಹೆಣ್ತೀನಿ, ಹೆಣ್ತೀನಿ.
ಹೆಣ್ತೀನಿ ಒಟ್ಟು ಅವ್ವ ಅಪ್ಪನ ಸೇವಾ ಮಾಡುತ್ತೀರಿ ಹೇಳ್ರಿ, ದಾರಿಯರ್ ಹೇಳಿ ಕೊಡ್ರಿ ಒಂದ್ ಜರ.
ಮಾಡ್ರಿ. ಅದೇ ಹೇಳಕತ್ತೇವಿ.
ಹಾ.
ತಾಯಿ ಹೊರತ ದೇವರಿಲ್ಲ ಈ ಜಗದಾಗ,
ತಾಯಿ ಹೊರತು ದೇವರಿಲ್ಲ ಈ ಜಗದಾಗ.
ಏ ತಾಯಿ ಹೊರತ ದೇವರಿಲ್ಲ ಈ ಜಗದಾಗ, ತಲೆ ಹಿಡಿದು ಏ ತಲೆ ಹಿಡಿದು ಮನ್ನ ಕೊಡೋ ತಾಯಿ ಸತ್ತಾಗ, ತಲೆ ಹಿಡಿದು ಮನ್ನ ಕೊಡೋ ತಾಯಿ ಸತ್ತಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬೆಟ್ರ ಎಂದ ಬೆಟ್ರ ಎಂದ ಬೆಟ್ರ ನಾಳರೆ ಹೋಗುದು ಮನ್ನಾಗ, ನಾಳೆಗೆ ಬೆಟ್ರ ನಾಡ್ದರೆ ಹೋಗುದು ಮನ್ನಾಗ.
ಕರ್ಮ ಧರ್ಮ ತೂಕ ಮಾಡ್ಯನ ಇಟ್ಟು ಶಿವ ತಕಡ್ಯಾಗ, ಹೇರ ಪೇರ ಆದ್ರ ಕಾಕ ಒದಿತಾನ ಢುಬ್ಬದಾಗ.
ಏ ಕರ್ಮ ಧರ್ಮ ತೂಕ ಮಾಡನ ಇಟ್ಟು ಶಿವ ತಕಡಾಗ, ಹೇರ ಪೇರ ಆದ್ರ ಕಾಕ ಒದಿತಾನ ಡುಬದಾಗ.
ಏ ಕರ್ಮ ಧರ್ಮ ತೂಕ ಮಾಡ್ಯನ ಇಟ್ಟು ಶಿವ ತಕಡ್ಯಾಗ, ಹೇರ ಪೇರ ಆದ್ರ ಕಾಕ ಒದಿತಾನ ಡುಬ್ಬದಾಗ. ಪಾಪ ಮಾಡಿ ಕಟ್ಕೋಬ್ಯಾಡ್ರಿ ಬೆಂಕಿ ಪದರಾಗ,
ಪಾಪ ಮಾಡಿ ಕಟ್ಟುಕೋಬ್ಯಾಡ್ರಿ ಬೆಂಕಿ ಪದರಾಗ.
ಏ ಪಾಪ ಮಾಡಿ ಕಟ್ಕೋಬ್ಯಾಡ್ರಿ ಬೆಂಕಿ ಪದರಾಗ. ಪುಣ್ಯ ಮಾಡಿ ಏ ಪುಣ್ಯ ಮಾಡಿ ಆ ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದಾಗ, ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದಾಗ.
ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಎಂದ ಬೆಟ್ರ ಹೋಗುದು ಮನ್ನಾಗ, ನಾಲಿಗೆ ಬೆಟ್ರ ನಾಡ್ದ ಹೋಗುದು ಮನ್ನಾಗ.
ಮಕ್ಕಳು ಮರಿ ತುಂಬ್ಯಾವಂತ ನಿನ್ನ ದೊಡ್ಡ ಮನೆಯಾಗ, ಸಂಗಟ ಯಾರು ಬರುವುದಿಲ್ಲ ಹೋಗುವಾಗ ಕುನಿಯಾಗ.
ಏ ಮಕ್ಕಳು ಮರಿ ತುಂಬಾರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೋಗುವಾಗ ಕುನಿಯಾಗ.
ಏ ಮಕ್ಕಳು ಮರಿ ತುಂಬ್ಯಾವಂತ ನಿನ್ನ ದೊಡ್ಡ ಮನೆಯಾಗ, ಸಂಗಟ ಯಾರು ಬರುವುದಿಲ್ಲ ಹೋಗುವಾಗ ಕುನಿಯಾಗ. ಹೋಗುದು ಹುಗ್ಗಿ ಉನ್ನತಾರ ಮೂರ ದಿನದಾಗ.
ಹೋಗುದು ಒಗ್ಗಿ ತಾರ ಮೂರ ದಿನದಾಗ.
ಏ ಹೋಗುದು ಹುಗ್ಗಿ ಉನ್ನತಾರ ಮೂರ ದಿನದಾಗ. ಯಾಕ ಬಡದಾಡ್ತಿ, ಯಾಕ ಬಡದಾಡ್ತಿ, ಏ ಯಾಕ ಬಡದಾಡ್ತಿ ತಮ್ಮ ಮೂರು ದಿನ ಸಂತ್ಯಾಗ, ಯಾಕ ಬಡದಾಡ್ತಿ ಮೂರು ದಿನದ ಸಂತ್ಯಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ಎಂದ ಬಿಟ್ರ ಎಂದ ಬಿಟ್ರ ನಾಲರೆ ಹೋಗುದು ಮನ್ನಾಗ, ನಾಲಿಗೆ ಬಿಟ್ರ ನಾಡ್ದರ್ ಹೋಗುದು ಮನ್ನಾಗ.
ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಆ ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಏ ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ. ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ.
ಶರಣಂದು ನಾಡಿಬೇಕು ಸತ್ತ ಸಿದ್ಧರಿಗ.
ಏ ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ. ಶಿವ ಬೆಳಕಾಗಿ, ಏ ಶಿವ ಬೆಳಕಾಗಿ, ಆ ಶಿವ ಬೆಳಕಾಗಿ ಬರುತ್ತಾನ ಕತ್ತಲದಾಗ, ಶಿವ ಬೆಳಕಾಗಿ ಬರುತ್ತಾನ ಕತ್ತಲದಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ಮದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ನಾಲಿಗೆರೆ ಹೋಗುದು ಮನ್ನಾಗ, ನಾಲಿಗೆ ಬಿಟ್ರ ನಾಡ್ದಾರೆ ಹೋಗುದು ಮನ್ನಾಗ.
ಮಾಲೂರ ಹೆಸರಾಯ್ತು ವಿಜಯಪುರ ಜಿಲ್ಲದಾಗ, ಮೆಲಗಿರಿ ಮುತ್ಯ ಬಂದು ನೆಲದ ನಟ್ಟ ನಡು ಬೈಲಾಗ.
ಆ ಮಾಲವೂರ ಹೆಸರಾಯ್ತು ವಿಜಯಪುರ ಜಿಲ್ಲಾದಾಗ, ಮೆಲಗಿರಿ ಮುಟ್ಟ ಬಂದು ನನದ ನಟ್ಟ ನಡು ಬೈಲಾಗ.
ಮಾಲೂರ ಹೆಸರಾಯ್ತು ವಿಜಯಪುರ ಜಿಲ್ಲಾದಾಗ, ಮೆಲಗಿರಿ ಮುತ್ಯ ಬಂದು ನೆಲದ ನಟ್ಟ ನಡು ಬೈಲಾಗ ಮಾಳು ಅಣ್ಣ ಕವಿ ಬರದ ಕುರಿ ಕಾಯುವಾಗ.
ಮಾಳುವನ್ನ ಕವಿ ಬರೆದ ಕುರಿ ಕಾಯುವಾಗ.
ಏ ಮಾಳು ಅಣ್ಣ ಕವಿ ಬರದ ತೊಗಲ ಬಗೆ ಊರಾಗ. ಶಿಸ್ತಾಗಿ ಏ ಶಿಸ್ತಾಗಿ ಆ ಶಿಸ್ತಾಗಿ ಹಾಡಂದ ಕುಡಿದ ಸಬದಾಗ, ಶಿಸ್ತಾಗಿ ಹಾಡಂದ ಕುಡಿದ ಸಬದಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಮ್ದು ನಿಮ್ಮದು ಏನೈತಿ ಈ ಜಗದಾಗ. ಎಂದ ಬಿಟ್ರ ಎಂದ ಬಿಟ್ರ ಎಂದ ಬಿಟ್ರ ನಾಳೆ ಹೋಗುದು ಮಣ್ಣಾಗ, ನಾಳೆಗೆ ಬಿಟ್ರ ನಾಡ್ದಾರೆ ಹೋಗುದು ಮಣ್ಣಾಗ.
ರಾ ಆ ಆ ಆ ಆ ಆ ಆ.